ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ನಾನಿವತ್ತಿನ ವ್ಲಾಗ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ನಿಮಗೆ ಕೆಲವು ಔಷಧೀಯ ಗುಣಗಳಿರುವ ಗಿಡಗಳ ಬಗ್ಗೆ ನಿಮಗೆ ನಾನು ತೋರಿಸ್ತೇನೆ, ನಮ್ಮ ಮನೆಯಲ್ಲಿ ಇರುವಂಥದ್ದು. ಹಾಗೆ ಅದರ ಉಪಯೋಗಗಳನ್ನು ಹೇಳ್ತೇನೆ, ನನಗೆ ಗೊತ್ತಿರುವಷ್ಟು ನಿಮಗೆ ತಿಳಿಸ್ತೇನೆ. ನಿಮಗೆ ಅದರ ಮೇಲೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಎಲ್ರಿಗೂ ಗೊತ್ತಾಗ್ತದಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನಾನೀಗ ತೋರಿಸ್ತಾ ಇರೋದು ನಿಮಗೆ ಪಾರಿಜಾತದ್ದು ಎಲೆಗಳಿದು. ಇದು ದೊಡ್ಡದು ಕಾಣ್ತಾ ಇರೋದು ಪಾರಿಜಾತದ ಮರ. ನಾನು ಆಲ್ರೆಡಿ ಇದರದ್ದೊಂದು ವ್ಲಾಗ್ ಮಾಡಿ ಹಾಕಿದ್ದೇನೆ, ವಿಡಿಯೋ ಮಾಡಿ ಹಾಕಿದ್ದೇನೆ. ಇದರ ಎಲೆಯದ್ದು ಕಷಾಯ ಸೊಂಟ ನೋವಿಗೆ ತುಂಬ ಒಳ್ಳೆಯದು, ಅಂದರೆ ಸೊಂಟ ನೋವು ಕಡಿಮೆ ಆಗ್ತದೆ ಇದರ ಕಷಾಯದಿಂದ. ನಾನು ಆಲ್ರೆಡಿ ಹಾಕಿದ್ದೇನಲ್ಲ, ಅದನ್ನೊಮ್ಮೆ ಜಸ್ಟ್ ಚೆಕ್ ಮಾಡಿ, ನಿಮಗೆ ಅದನ್ನು ಹೇಗೆ ಕಷಾಯ ಮಾಡೋದು ಅಂತೆಲ್ಲ ತೋರಿಸಿದ್ದೇನೆ. ಫ್ರೆಂಡ್ಸ್, ಈಗ ನಾನು ತೋರಿಸ್ತಾ ಇರೋ ಗಿಡ ಎಂಥದ್ದು ಅಂತ ಗೊತ್ತುಂಟಾ ನಿಮಗೆ? ಇದು ಜಾಜಿ ಮಲ್ಲಿಗೆಯ ಗಿಡ ಆಯಿತಾ. ನಿಮಗೆ ಬಾಯಲ್ಲೆಲ್ಲ ಹುಣ್ಣು ಬೀಳ್ತದಲ್ಲ ಹೀಟಾಗಿ, ಅದಕ್ಕೆ ಇದರ ಎಲೆಯನ್ನು, ಅಂದರೆ ಇದನ್ನೆಲ್ಲ ಬಾಯಲ್ಲಿ ಚೆನ್ನಾಗಿ ಅಗಿಬೇಕು. ಅದರ ರಸ ಎಲ್ಲ ಬಾಯಲ್ಲಿ ಫುಲ್ ಸ್ಪ್ರೆಡ್ ಆಗಬೇಕು, ಅಂದರೆ ಆ ಹುಣ್ಣಿಗೆಲ್ಲ ತಾಗಬೇಕು. ಆವಾಗ ಬಾಯಿ ಹುಣ್ಣು ಕಡಿಮೆ ಆಗ್ತದೆ ನಿಮಗೆ ಇದರಲ್ಲಿ. ಹಾಗೆ ಇದರ ಹೂವಿದ್ದು ಪರಿಮಳ ಉಂಟಲ್ಲ, ತುಂಬ ಚಂದ, ತುಂಬ ಚಂದ ಇದರ ಪರಿಮಳ. ಅದಕ್ಕೋಸ್ಕರ ಇದನ್ನು ಪರ್ಫ್ಯೂಮ್ ಮಾಡಲಿಕ್ಕೆಲ್ಲ ಫ್ಯಾಕ್ಟ್ರಿಗಳಲ್ಲಿ ಯೂಸ್ ಮಾಡ್ತಾರೆ. ಸೊ ನಿಮಗೆ ಮನೆ ಮದ್ದು ಅಂದರೆ ಇದರದ್ದು ಸೊಪ್ಪನ್ನು ಚೆನ್ನಾಗಿ ಅಗಿಬೇಕು, ನಿಮಗೆ ಬಾಯಿ ಹುಣ್ಣೆಲ್ಲ ಕಡಿಮೆ ಆಗ್ತದೆ. ಹಾಗೆ ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತದೆ, ಇದು ಎಲ್ಲರ ಮನೆಯಲ್ಲಿ ಸಹ ಇರ್ತದೆ. ದೊಡ್ಡ ಪತ್ರೆ ಅಂತ ಹೇಳ್ತಾರೆ, ಅಂದರೆ ಸಾಂಬ್ರಾಣಿ. ನಮ್ಮ ಲೋಕಲಾಗಿ ಹೇಳೋದು ಅನ್ನಿಸ್ತದೆ ಅದು ಸಾಂಬ್ರಾಣಿ ಅಂತ. ದೊಡ್ಡ ಪತ್ರೆ, ಇದರದ್ದು ಚಟ್ನಿ ಮಾಡ್ತಾರೆ. ಮತ್ತು ಮೈಗೆಲ್ಲ ಬಿದ್ದಾಗ ಇದರ ಎಲೆಯನ್ನು ಸ್ವಲ್ಪ ಬಾಡಿಸಿ ಅದರ ನೀರನ್ನು ತೆಗೆದು ಮೈಗೆ ಹಚ್ಚುತ್ತಾರೆ. ಮೈಗೆ ಬೀಳುದು ಅಂತ ಹೇಳಿದರೆ ಎಂತ ಹೇಳೋದು, ಮೈಗೆ ದೇವರು ಬರ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಆದಾಗ ಚಿಕನ್ ಪಾಕ್ಸ್, ಸಣ್ಣ ಸಣ್ಣ ಚಿಕನ್ ಪಾಕ್ಸ್ಗಳು ಬಿದ್ದಾಗ ಇದನ್ನೆಲ್ಲ ಹಚ್ಚುತ್ತಾ ಇದ್ದರು. ನನಗೆ ಸಣ್ಣ ಇರುವಾಗ ಹಚ್ಚುತ್ತಾ ಇದ್ದರು ಅಮ್ಮ. ಹಾಗೆ ಮತ್ತು ಇದರಲ್ಲಿ ಇಮ್ಯುನಿಟಿ ಪವರ್ ತುಂಬ, ಅಂದರೆ ರೋಗ ನಿರೋಧಕ ಶಕ್ತಿ ಕೊಡ್ತದೆ ದೇಹಕ್ಕೆ. ಹಾಗಾಗಿ ಇದರ ಚಟ್ನಿಯನ್ನೆಲ್ಲ ಮಾಡಿ ತಿನ್ನೋದು ಭಾರಿ ಉತ್ತಮ ಆರೋಗ್ಯಕ್ಕೆ. ಈ ಎಲೆಯ ಪರಿಚಯ ಸಾಧಾರಣ ಎಲ್ಲರಿಗೆ ಇರ್ಬೋದು, ಯಾಕೆ ಹೇಳಿದರೆ ಇದನ್ನು ಒಂದೆಲಗ ಅಂತ ಹೇಳ್ತಾರೆ, ತಿಮರೆ ನಮ್ಮ ತುಳು ಭಾಷೆಯಲ್ಲೇ ಹೇಳೋದು. ಹಾಗೆ ಇದರ ಚಟ್ನಿ ಮಾಡ್ತಾರೆ. ಮತ್ತು ಇದು ನೆನಪಿನ ಶಕ್ತಿಗೆ ತುಂಬ ಒಳ್ಳೆಯದು, ಮಕ್ಕಳಿಗೆಲ್ಲ ಇದನ್ನು ಕೊಡಬೇಕು. ಚಟ್ನಿ ಹೇಗೆ ಮಾಡೋದು ಅಂತ ನಾನು ವಿಡಿಯೋ ಹಾಕಿದ್ದೇನೆ, ದಯವಿಟ್ಟು ಹೋಗಿ ನೋಡಿ. ಮತ್ತು ಎಂತ ಹೇಳಿದರೆ ಇದನ್ನು ತೆಗೆದು ಚಂದ ತೊಳೆದು ಒಣಗಿಸಬೇಕು.
ಒಣಗಿಸಿದ ಮೇಲೆ ಹುಡಿ ಮಾಡಿ ಬೆಳಗ್ಗೆ ಒಂದು ಚಮಚ ಹುಡಿಗೆ ಒಂದು ಚಮಚ ಜೇನುತುಪ್ಪ ಹಾಕಿ ಮಕ್ಕಳಿಗೆ ತಿನ್ನಿಸಬೇಕು. ನೆನಪಿನ ಶಕ್ತಿಗೆ ತುಂಬ ಒಳ್ಳೆಯದದು. ಹಾಗೆ ಫ್ರೆಂಡ್ಸ್, ಇದು ಎಂಥ ಗಿಡ ಗೊತ್ತುಂಟಾ? ಇದನ್ನು ಮಹಾಫಳ ಅಂತ ಹೇಳ್ತಾರೆ. ನಿಮಗೆ ಒಂದು ಹಣ್ಣು ಉಂಟು ಇದರಲ್ಲಿ, ಅದನ್ನು ತೋರಿಸ್ತೇನೆ. ಒಂದೇ ಇರೋದು ನೋಡಿ. ಇದನ್ನಿನ್ನು ತೆಗಿಬೇಕು, ಇವತ್ತು ನಾಳೆ ತೆಗಿಬೇಕು ಇದನ್ನು. ಹಣ್ಣಾಗಿದೆ ನೋಡಿ. ಹಾಗೆ ಇದು ಸತ್ಯನಾರಾಯಣ ದೇವರಿಗೆ ತುಂಬ ಇಷ್ಟ ಅಂತೆ, ಹಾಗಾಗಿ ಸತ್ಯನಾರಾಯಣ ಪೂಜೆಯಲ್ಲೆಲ್ಲ ಇಟ್ಟಿರ್ತಾರೆ. ಮತ್ತು ವಿಷಯ ಅಂತ ಹೇಳಿದರೆ ಇದರ ಬಗ್ಗೆ ಔಷಧೀಯ ಗುಣಗಳು ನನಗೆ ಜಾಸ್ತಿ ಗೊತ್ತಿಲ್ಲ. ಆದರೆ ಬಾಣಂತಿಯರಿಗೆ ಸ್ನಾನ ಮಾಡುವ ನೀರಿನಲ್ಲಿ ಇದನ್ನು ಹಾಕಿದರೆ ಅದು ನಂಜಿ ಅಂಶವ ಎಂಥದ್ದು ಹೋಗ್ತದೆ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಮೊನ್ನೆ ಒಬ್ಬರು ತಗೊಂಡೋದರು ಸೊಪ್ಪು ಮನೆಗೆ ಬಂದು, ಹಾಗಾಗಿ ನನಗೆ ಗೊತ್ತಾದ್ದು ಇದರ ಬಗ್ಗೆ. ಮತ್ತು ಇದರದ್ದು ತುಂಬ ಔಷಧೀಯ ಗುಣಗಳು ಇರ್ಬೋದು, ಬಟ್ ನನಗೆ ಅಷ್ಟು ಗೊತ್ತಿಲ್ಲ. ನಿಮಗೆ ಯಾರಿಗಾದರೂ ಇದರ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಎಲ್ರಿಗೂ ಗೊತ್ತಾಗಲಿ ಅದಕ್ಕಾಗಿ. ಫ್ರೆಂಡ್ಸ್, ಇದು ಪಾಲಶ ಅಂತ ದೇವಸ್ಥಾನಗಳಲ್ಲೆಲ್ಲ ದೇವರ ಕೆಲಸಕ್ಕೆ ಬಳಸ್ತಾರೆ ಇದನ್ನು, ಪೂಜೆಗೆಲ್ಲ ಹೋಮಕ್ಕೆಲ್ಲ ಇದನ್ನು ಬಳಸ್ತಾರೆ. ಮತ್ತು ಎಂತ ಹೇಳಿದರೆ ಇದರ ಸೊಪ್ಪುಂಟಲ್ಲ ನೋಡಿ, ಇದನ್ನು ಮೊದಲಿನ ಕಾಲದಲ್ಲೆಲ್ಲ ಒಂದಕ್ಕೆ ಒಂದನ್ನು ಹೆಣೆದು ಬಟ್ಲು ಥರ ಮಾಡಿ ಅದರಲ್ಲೇ ಊಟ ಮಾಡ್ತಾಯಿದ್ರು. ಮತ್ತು ಎಂತ ಹೇಳಿದರೆ ಹೋಳಿಯ ಟೈಮಲ್ಲಿ, ಮೊದಲಿನ ಕಾಲದಲ್ಲಿ ಹೋಳಿಯ ಟೈಮಲ್ಲಿ ಇದರ ಹೂವಿನಿಂದ ಬಣ್ಣ ತಯಾರಿಸ್ತಾ ಇದ್ದರು. ಅಂದರೆ ಮೊದಲಿನ ಕಾಲದಲ್ಲಿ ಕೆಮಿಕಲ್ಸ್ ಎಲ್ಲ ಇರಲಿಲ್ಲ ಅಲ್ಲ, ಆದರೆ ಈಗ ಫುಲ್ ಕೆಮಿಕಲ್ ಎಲ್ಲ ಯೂಸ್ ಮಾಡೋದು. ಮೊದಲಿನ ಕಾಲದಲ್ಲಿ ಇದರದ್ದು ಯೂಸ್ ಮಾಡ್ತಾಯಿದ್ರು, ಹೂವಿದ್ದು. ಮತ್ತು ಎಂತ ಹೇಳಿದರೆ ಇದನ್ನು ಲೂಸ್ ಮೋಷನ್ ಆದಾಗ ಕೆಮ್ಮಿಗೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ಹಾಗೆ ನನಗೆ ಇಷ್ಟು ಗೊತ್ತುಂಟು. ಇನ್ನು ನಿಮಗೆ ಏನಾದರೂ ಜಾಸ್ತಿ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಇವರಿಬ್ಬರು ಭಾರಿ ಫ್ರೆಂಡ್ಸ್, ನಮ್ಮ ಡೈಸಿ, ನಮ್ಮ ಅಪ್ಪು. ಡೈಶಿ ಡೈಶಿ.
ಸೊ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ಸನ್ನು ಮುಗಿಸ್ತಾ ಇದ್ದೇನೆ. ನನ್ನ ವೀಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಪರ್ಸ್ನಲ್ ಆಗಿ ನೋಟಿಫಿಕೇಷನ್ ಬರ್ತದೆ ನಾನು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದಾಗ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಏನಾದರೂ ವಿಷಯ ತಿಳಿಸ್ಲಿಕ್ಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾಳೆ ನಾವು ವ್ಲಾಗ್ಸಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.